ಬಕ್ಕು, ನಿಂದ ಆಟ ಮುಗ್ದೈತಿ, ನಾ ಆಡ್ತೀನಿ.
ನನ್ ಫೋನ್ ಚಾರ್ಜ್ ಇಕ್ಕಿನಿ, ಎಲ್ಲಿ ಹೋತ್ ನನ್ ಫೋನ?
ಅವ ಹುಚ್ಚ ಬಂದು, ಯಾವ ಹುಚ್ಚ ಬಂದ, ಹುಚ್ಚ ಬಂದ, ಹುಚ್ಚ ಬಂದ, ಹುಚ್ಚ ಬಂದ.
ಐ ಹುಚ್ಚಿ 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 ಹುಚ್ಚಿ.
ಏ ಹುಚ್ಚಿ, ಇಲ್ಯಾಕ್ ಬಂದಿ?
ಯಾರು ಹುಚ್ಚಿ? ನೀ ಹುಚ್ಚಿ, ನಿಮ್ಮ ಅವ್ವ ಹುಚ್ಚಿ, ನಿಮ್ಮ ಅಪ್ಪ ಹುಚ್ಚಿ, ನೀವೆಲ್ಲ ಹುಚ್ಚಿ.
ಏ ನೀ ಹುಚ್ಚದಿ, ಕಲ್ಲನ ತಗೋತೇನೆ.
ನಾನು ಕಲ್ಲುಗಿತೇನೆ ನೋಡ್. ನಾನು ಕಲ್ಲುಗಿತೇನೆ.
ನೀನ ಹುಚ್ಚದಿ.
ನೀ ಹುಚ್ಚಿ, ನೀ ಹುಚ್ಚಿ, ನೀ ಹುಚ್ಚಿ, ಹುಚ್ಚಿ, ಹುಚ್ಚಿ.
ನೀ ಹುಚ್ಚದಿ.
ಕಲ್ಲು ಹೋಗಿತೇನೆ ನೋಡ್, ಕಲ್ಲು ಹೋಗಿತೇನೆ ನೋಡ್ ನೀನು. ನನ್ ಫೋನ್ ತಗೊಂಡ್ ಆಟ ಆಡತ್ತಾರ. ಚಾರ್ಜ್ ಹಾಕಿದ್ ಫೋನ್ ನಂದ್. ನನ್ ಫೋನ್ ತಗೊಂಡ್ ಆಟ ಆಡತ್ತೀರಿ. ಚಾರ್ಜ್ ಹಾಕಿ ತಗೊಂಡ್ ಬಂದಿದ್ ಫೋನ್ ತಗೊಂಡ್.
ಜಿಲಿಪಿ ಫೋನ್ ಅಂತ ಏನ್ ಹುಚ್ಚೈತೆ ಚಿನ್ನು ಅದ.
ನೀವ ಹುಚ್ಚಿ, ನೀವ ಹುಚ್ಚಿ, ಹುಚ್ಚಿ, ಹುಚ್ಚಿ. ಕಲ್ಲು ಹೋಗಿತೇನೆ, ಕಲ್ಲು ಹೋಗಿತೇನೆ.
ಏ ಏ ಏನ್ ಮಾಡತ್ತಿ ಇದ?
ಕಲ್ಲು ಒಗ್ಯಾತಾರ.
ಏ ಸಣ್ಣ ಹುಡುಗ್ರ ಕಲ್ಲು ಒಯ್ಯತ್ತಿದಿ, ಸಣ್ಣಕಿದಿ, ನಾಚಿಕ್ ಬರಂಗಿಲ್ಲ ನಿಂಗ?
ಅವ್ರ ಚಾರ್ಜಿಂಗ್ ಫೋನ್ ತಗೊಂಡ್ ಆಟ ಆಡ್ತಾರ, ಇವ್ರೆಲ್ಲ ಕಲ್ಲು ಒಗ್ಯಾಕತ್ತಾರ ನನಗ್. ನೀ ಸಣ್ಣ ಹುಡುಗಿನ ಬ್ಯಾಟಿ, ನಿಂಗ್ ನಾಚಿಕೆ ಬರಂಗಿಲ್ಲ ನಿನಗ್?
ಏ ಸಣ್ಣಕಿದಿ, ಕಾಣಾಗಿದಿಲ್ಲ.
ನೀನ ಕ್ವಾನ್ ಆಗಿದಿ, ನೀ ಹುಚ್ಚದಿ, ಇವ್ರೆಲ್ಲ ಹುಚ್ಚದಾರ, ಇವ್ರೆಲ್ಲ ಹುಚ್ಚಿ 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 ಹುಚ್ಚಿ.
ಏ ಹುಚ್ಚಿ ಹಿಂಬಲ್ ಏನ್ ಹತ್ತಿದ್ರ ಈ ಕಡೆ ಬರ್ರಿ ಎಲ್ಲಾರು.
ಏ ಯಾರಿಗನಾತೇರಿ ಹುಚ್ಚತ್ತ? ಆಕೆಗೆ ಹುಚ್ಚನಾತೇರಿ. ಆಕೆ ಹುಚ್ಚಾಗ ಕಾರಣ ಏನು ಅನ್ನೋದು ಗುರ್ತೈತೆ ನಿಮ್ಗ?
ಹಲೋ ಸೂರಿ.
ಒಂದು, ಎರಡು, ಮೂರು, ನನ್ನ ಕಡೆ ನಾಲ್ಕು ಅದಕ್ಕೆ.
ಏ ಬಾಯ್ಲಿ.
ಹ್ಮ್ ಹ್ಮ್ ಹ್ಮ್.
ಏ ಕೂದಲ್ ನೋಡು.
ಹ್ಮ್ ಹ್ಮ್.
ದೇವ್ರ ನಮ್ಮ ಅಪ್ಪ ಒಂಜರ ಚಲೋ ಅಂತ ಬುದ್ಧಿ ಕೊಡು. ಈ ವಾರದಾಗ ನಂಗೆ ಒಂದು ಪಡಪಡಿ ಕುಣ್ಸ್ಲಕಚ್ಚು.
ಹಾಗೆಲ್ಲ ಮಾಡ್ಬೇಡ ಶಿವು, ನನ್ ಮಾತ್ ಕೇಳ್ತಿಲ್ಲ. ಮತ್ತೊಂದ್ ಶಾಣಿಗೆ ಪ್ಯಾಕೆಟ್ ಕೊಡ್ಸ್ತೇನೆ ನಿಂಗೆ. ಕುಂದ್ರಗಪ್ಪ. ಕಟಿಂಗ್ ಮಾಡ್ಕೊಂಡ್ರು ಕಟಿಂಗ್ ಮಾಡ್ಕೊಳಂಗಿಲ್ಲ ಏನಿಲ್ಲ ನೋಡಿವ. ತಡಿ.
ಅಯ್ಯ ಅಕ್ಕ, ಅಲ್ಲಿ ನೋಡಲ್ಲಿ ಅಣ್ಣನ್ ಟವಲ್ ಜಾರಿ ಬಿತ್ತಕಿ.
ಕಣ್ಣು ಮುಚ್ಕೋ, ಅದನ್ನೇ ನೋಡತ್ತಿ.
ಅಕ್ಕ ನೀನು ಮುಚ್ಚುಗ, ಅಕ್ಕ ನೀನು ಮುಚ್ಚುಗ, ಮುಚ್ಚುಗ ಅಕ್ಕ. ಚೀ ಅಪ್ಪ ವಲಶ್.
ಏ ಮುಂದೆ ಮುಂದೆಲ್ಲ ದೇವ್ರ ದರ್ಶನ ಹೋಗ, ಪುಣ್ಯ ಮಾಡಿದಿ ಅಂತ ನೋಡಾಕೆಲ್ಲ.
ಇದನ್ನೇ ಏನವ ಹರೆ ಹರೆ ಹೊಲಸಿನ ನೋಡಿದ್ವು ಆ ಕಡೆ. ಛೀ. ಹಿಂಗ ತಿಂತಿಂದ ಮನ್ಯಾಗ ಕುಂದ್ರೋದ್ ಬಿಡ, ಇನ್ನ ಸಾಲಿಗಿದು ಹೋಗು ಶಾನೆ ಆಗ.
ಅವ್ವ ಇದ್ದಾಗ ಸಾಲಿಗೆ ಹೋಗ್ ಹೋಗ್ ಅಂತೇಳಿ ಸತ್ತು ಹೋದ್ಲು. ನೀನು ಅದ್ನೇ ಹೇಳತ್ತಿ, ನಾ ಸಾಲಿಗೆ ಹೋದ್ನಂದ್ರ ಮನಿ ಯಾರು ನೋಡ್ಕೊತಾರು?
ಹಾ ಹಾ, ಅವ ಜರ ಮೊದಲು ದೂರ ಹೋಗಿ ಹೇಳಾ ಕೇಳ, ಆ ಚಡೆ ಎಲ್ಲ ಕುಣ್ತಾನ. ನೆಟ್ ನಡ್ಯಾಕ ಬರಲ್ಲ ಮತ್ ಮನಿ ನಡ್ಸ ಅಂತ.
ಯಾರಿಗೆ ಅಂದ್ಯೋ ನೀ?
ನಾರಿಗನ್ಲೆ.
ನಮ್ ತಮ್ಮಾಗ ಅಸಹ್ಯ ಮಾಡಿ ನಕ್ಕಿದೆ, ನನ್ಗೆ ಗೊತ್ತಾಗಂಗಿಲ್ಲ.
ನೀವೇನು ಕಡಿಮೆ ಮಾಡ್ರಿ ಇದೀಗ, ನನ್ನ ಟಾಪ್ದ ಅಸಹ್ಯ ಮಾಡಿಲ್ಲ ನೀವು ಬೇ.
ಬಿಡ್ಬೇಡ ಕೇಳಕ್ಕ, ಬಾಳ ಮಾಡತ್ತನ ಕೇಳವನು.
ನೀ ತಡಿ, ನೀ ತಡಿ.
ಏ ನಿಮ್ಮ ಮಕ್ ನನಗೇನ ಹೇಳ್ತಾಳೋ, ಮೊದಲು ನೆಟ್ ಇಲ್ಲ ಕಲಿ.
ಇದ ಕೊಂಕ ಮಾತ ಬ್ಯಾಡನತ್ತೇನೇನ, ಈ ಜಗಳ ಮಾತದಾವ ನೋಡ, ಇದ್ದ ಬ್ಯಾಡನತ್ತೇನ ನಾ ನಿನಗ.
ನೀನ ನಿಮ್ ತಮ್ಮ ಅಸಹ್ಯ ಮಾಡಿಲ್ಲ ಅದಿಲ್ಲ ಹೋತಾ?
ಏ ಹೋಗೋ ಹೋಗೋ ಪಿಸ್ರೆ ಹೋಗ್.
ನನಗ ಪಿಸ್ರಾಂತಿ ಊರ್ ಗಂಡ್ರ ಮೇ ಹೋಗ.
ನನಗ ಗಂಡ್ರಾಮಿ ಅಂತಿ?
ನನಗ ಪಿಸ್ರಾಂತಿ ನೀನ? ಏ ನನ್ನ ಮ್ಯಾಗೆ ಏರ್ ಬರ್ತಿ, ಪಾವುಕಿಲ ಕಂಡಿಲ್ಲ ಒಂದು ಕೊಟ್ಟಂದ್ರ ಹೋಗಿ ಬಿದ್ದೆ.
ಏ ನಮ್ಮ ಅಕ್ಕಾಗ ಬಡಿತಂತೆ, ಕಲ್ಲು ಆಡ್ತು ನೋಡಲ್ಲ.
ಏ ಒಂದ ಕ್ವಾಟ ಟಾಟರ್ ಚಡೆ ಹೇತಿ.
ಅಕ್ಕ ನಾ ಚಡ್ಡಾಗ ಹೇತ್ಕೋತ್ ಬಿತ್ತು ಒಂದ್ ವರ್ಷ ಆತಂಗ್ ಗೊತ್ತಿಲ್ಲ ಆಮೇಲೆ.
<laughs> ಹಲೋ, ಇಷ್ಟೆಲ್ಲ ಹೇತ್ರ ಇಟ್ಕೊಂಡು ನನ್ನ ಜೊತೆ ಜಗಳ ಮಾಡಕ್ ಬಂದಿರಿ, ನಾಚಿರ್ಬೇಕು ನಾಚಿಕ್ ನಿಮಗ.
ಒಂದ್ ಹೆಣ್ಣಿನ ಜೊತೆ ಜಗಳ ತೆಗಿತಿಲ್ಲ, ಹೆಣ್ಣಿಲ್ದ ಹೋಗ್ತೀನಿ ಏನ?
ಏ ನೀನು ಒಂದ್ ಗಂಡ ಜೊತೆ ಜಗಳ ಐತಿಲ್ಲ, ನೀನು ಗಂಡಿಲ್ಲ ಹೋಗ್ತಿ.
ಹೆಣ್ಣಿಲ್ದ ಹೋಗ್ತಿ.
ನೀರೇನ ನೀನು ಗಂಡಿಲ್ಲ ಹೋಗ್ತಿ.
ಒಂದ್ ಹೆಣ್ಣಿನ ಜೊತೆ ಜಗಳ ತೆಗಿತಿ ಸೂರ್ಯ, ಚಲೋ ಅಲ್ಲಿದ.
ಏ ಕಮಲಿ, ನೀನೇನು ಕಡಿಮೆ ಮಾಡತ್ತೇನ? ಗಂಡ ಜೊತೆ ಜಗಳ ಐತಿ, ಗಂಡಿಲ್ಲ ಹೋಗ್ತಿ ಹೋಗ.
ಮುಂದಿನ ಜನ್ಮನ್ಯಾಗ ತಿಳಿತೈತಿ ನಿನಗ ಹೆಣ್ಣಿಲ್ದ ಹೋಗ್ತಿಲ್ಲ.
ನಿಂಗ್ ಇದ ಜನ್ಮ ತಿಳಿತೈತಿ ಹೋಗ.
ಅಯ್ಯೋ ಇವನ ಅವನ ಮತ್ತೆ ಜಗಳ ತಕ್ಕೊಂಡ್ ನಿಂತದ ಹರಿವತ್ತ ಹರಿವತ್ತ. ಇವನು ನನ್ನ ಮಗನ ಸಂಬಂಧ ಸಾಕಾಗೈತೆ ಅವನು. ಶಿವ್ಯಾ, ನಿನಗರ ತಿಳಿತೈತಿಲ್ಲ ಮಗನ, ಸಣ್ಣ ಹುಡುಗಾಗಿ ಸುಮ್ಮ ಇರ್ಬೇಕ. ಸುರೇಶ, ಏನಪ್ಪ ನೀಯರೇ ಈ ಜಗಳ ಗಂಟಿ ಜೋಡಿ ಏನ್ ಹತ್ತಿದಿ? ಸುಮ್ಮ ಇರಾಕ್ ಬರುದಿಲ್ಲ.
ಯಪ್ಪ, ನೀನು ಏನ್ ಜಗಳ ಗಂಟೆ ಅನ್ನತಿಲ್ಲ ನನಗ.
ತೋ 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 ತೋ, ಚಾಲೋ ಆಯ್ತಾ ನಿಮ್ ಜಗಳ? ಯಪ್ಪ, ದಿನಾ ದೇವ್ರ ಮ್ಯಾಗಿನ ಹೂ ತಪ್ತೈತಿ, ನಿಮ್ ಜಗಳ ತಪ್ಪಂಗಿಲ್ಲ. ಎದ್ದೂಳೆ ಕೆಲಸ ಇಲ್ಲ ಬಗಸಿಲ್ಲ, ಇದೇ ಮಾಡ್ಕೊ ಕುಂದ್ರ. ನೀವು ಇಲ್ಲೇ ಇದ್ದೀರಿ, ಯಾವಾಗ ಬಂದಿರಿ? ನೋಡೇ ಇಲ್ಲ ನಾನು.
ಹೌದ್ರಿ, ನಾನು ಇಲ್ಲೇ ಅದಿಲ್ರಿ. ಸಣ್ಣ ಸಣ್ಣ ಹುಡುಗರು ಜಗಾಡಕತ್ತಿದ್ದೀವ್ರಿ, ಮತ್ ಬುದ್ಧಿ ಮಾತು ಹೇಳಾಕತ್ತಿಲ್ಲಲ್ರಿ ಅವ್ರಿಗೆ.
ನಾನು ಅದಕ್ಕೆ ಬಂದೆ, ಹುಡುಗರು ಬಾಯಿ ಕೇಳಾಕತ್ತಿತ್ರ ಏನಾರ ಗಲಾಟೆ ಮಾಡಾಕತ್ತವ ಸುಮ್ಮನೆ ಕುಂದ್ರಂಗಿಲ್ಲ ತಮ್ಮ.
ಹೌದ್ರಿ, ನಾನು ಅದಕ್ಕ ಬಂದಿಲ್ರಿ.
ಯಾವ ನೀ ಏನ ಅಕ್ಕಿ ಮುಂದೆ ಅಸಹ್ಯ ಮಾಡ್ತೀನಿ ನಾನು?
ಮತ್ತೇನ ಒಂದು ಮುಂಜಾನೆ ಅದ್ನ ಜಳ ತಕೊಂಡ್ ಕುಂದಿರ್ತಿ, ಗಿರಣಾಗ ಹಿಟ್ಟ ಮೇರಾಕತೈತಿ, ಹೋಗ್ ತೊಂಬರಕ್ ಹೋಗ. ಏನೋ ಗಂಟು ಬಿದ್ದಿ ಹುಚ್ಚ ನನ್ನ ಮಗನ ನನಗೆ. ಹೋಗ.
ಯವ್ವ, ನೀ ಏನ್ ನೋಡ್ಕೋತ ನಿಂತಿ? ಕಾಲೇಜ್ ಟೈಮ್ ಆಕೈತೋ ಎಲ್ಲೋ, ಹೋಗ ಅಡಿಗೆ ಅದು ಮಾಡೋದು ಸ್ವಲ್ಪ. ಹಂಗ ಬಂದೀನ್ರಿ ನಾನು.
ನಾನು ಅದ ಹೇಳಕ್ಕ ಬಂದಿದ್ದೆ ನೋಡ್ರಿ.
ಹಾ, ನಾನು ಅದಕ್ಕ ಬಂದೀನಿ, ಅದನ್ನ ನೋಡಾಕತ್ತೀನಿ.
ಅದ ಅದ ಒಲಿ ಚಾ ಇಟ್ಟಿಂದು ಬರ್ತೀನಿ, ತರ್ತೀನಿ.
ಚಾ ಮಾಡಂದ್ರ ಆಗೋದಿಲ್ಲ, ಅಲ್ಲಿ ಆತು ನೋಡಾಕ್ ಹೋಗಿಲ್ಲ ನಾನು. ಹ್ಞೂ ಥೋ, ಈಕಿ ಗದ್ದಲ್ದಾಗ ಇವ್ರ ಗದ್ದಲ್ದಾಗ ಹಿಕ್ಕೊಳಕತ್ತೀನಿ ನಾನು. ಕೂದಲು ಎಲ್ಲಿದಾವ ಮರ್ತ್ಬಿಟ್ಟೆ. ಅವ್ರ ಜೊತೆ ಇವ್ರ ಜೊತೆ ಮಾತಾಡ್ಕೊಂಡು ನಿಂದಿರ್ತಾರೆ. ಹ್ಞೂ.
ಅಪ್ಪ, ಊರಾಗ ಹೊಂಟಿದ್ದಾನೆ, ಏನ್ ತರೋತೇನೇನ?
ಹಾಂ, ಹ್ಞೂ, ತರ್ಬೇಕಲ್ಲ, ತಗೋ. ಇದು 200 ರೂಪಾಯಿ ಐತಿ, ಹೋಗು. ಒಂದು ಸ್ಟಿಂಗು ಒಂದು ಒರಿಜಿನಲ್ ಚಾಯ್ಸ್ ತೊಗೊಂಬ.
ಅಪ್ಪ, ನಿಂಗೆ ಸ್ಟಿಂಗ್ ಅಟ ಸಾಕು.
ಕೂತ ನನ್ನ ಮಗನ, ಸ್ಟಿಂಗ್ ನಿನಗೆ, ಒರಿಜಿನಲ್ ಚಾಯ್ಸ್ ನನಗೆ. ಬೇಡ ಬೇಡ, ಸ್ಟಿಂಗ್ ಕುಡಿದ್ರೆ ಆರೋಗ್ಯ ಹಾಳಾಗತ್ತ. ಒರಿಜಿನಲ್ ಚಾಯ್ಸು ಸ್ಟಿಂಗ್ ಎರಡು ನನಗೆ ಬೇಕಾವು. ನೀ ಹೋಗಿ ಏನಾರ ಲಾಲಿಪಾಪ್ ಚಿಪ್ ಅಂತ ನಡಿ.
ಬರೇ ಇಂತ ಮಾಡಿದಾಳ.
ಆ ಕಡೆ ಈ ಕಡೆ ಬಾ, ಅಡ್ಯಾಡ್ಬೇಡ.
ಇದ ಹಳಿ ಸೈಕಲ್ ಬಿಡೋದಂಗ ಬುಲೆಟ್ ಕೊಂಡಿಸ್ಬಿಡು ಹೊಸದೊಂದ.
ಹಾಂ, ಮೊದಲು ಲೂನ ಹೊಡ್ಯಾಕಲಿ, ಸೈಕಲ್ ಹೊಡ್ಯಾಕ ಬರೋಲ್ತು ಬುಲೆಟ್ ಬೇಕತ್ತಿ. ಅದಕ್ಕೆ ಹವಾ ಸಹಿತ ಹಾಕ್ಲಾರ್ದ ಹೊಡ್ಯಾಕತ್ತಿ. ಟೈರ್ ಟೂಬ್ ಅದು ಹೋಗಿ ಹೊಯ್ಕೋ ತೊಕೊ ತೊಗೊಂಡು ಹೆಸರಲ್ಲಿ.
ನಮ್ಮ ಅಜ್ಜ ಕೂಡ ಅಂತ ತಗೋ ಮದ್ವೆಯಾಗ ನಿನಗ.
ಹಾಂ, ಮತ್ತು ಅದಾಗ ಕೊಟ್ಟ ಅವ್ನು ಕಾಪಾಡ್ಕೊಂಡು ನಡಿ ದಿವಸ ನೋಡಿ ಸಿಕ್ ನೋಡೋದು ಹೋತದು. ಅಯ್ಯೋ ಅಯ್ಯೋ, ನಾನು ಹೇಳ್ತಿದ್ದೆ ಟ್ಯಾವಲ್ ಅದನ್ನೂ ಒಂದು ನಡಿ ಆ ಕಡೆ. ನಮಸ್ಕಾರ ದೊಡ್ಡವ್ರಿಗೆ. ಇಲ್ಲಿ ತನಕ ಬಂದ್ರಿ, ಇನ್ನೂ ಸ್ವಲ್ಪ ಬಂದ ಬಿಡ್ರಿ, ಕುಂಡ್ರು ಬಿಡ್ಬೇಡ್ರಿ, ಬರ್ರಿ ಕುಂಡ್ರು ಬರ್ರಿ. ಯಪ್ಪ ಶಿವ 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 ಶಿವ.
ಅಲ್ಲ, ತೊಡೆ ಮೇಲೆ ಕುಂತ್ಬಿಟ್ರಿ ಸುಮ್ಮ. ಏ ನಿಮ್ಮ ಸ್ವಲ್ಪ ಸೈಡ್ ಸರ್ ಕುಂಡ್ರಿ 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 ತಳ ಕುಂಡ್ರಿ.
ಅಲ್ರಿ.
ಯಪ್ಪ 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 ಹೇಳ್ರಿ. ಅಯ್ಯೋ, ನಮ್ಮ ಮಾವ ಕೊಡಿಸಿದ್ರಿ ಇದು ಪುಣ್ಯಾತ್ಮ. ನೀ ಕೂತ್ ನಾ ಕೂತ್ರ ಕುಯ್ಕದತ್ತ ಅದು, ನೀ ಕುಂತ್ರ ಒಳಗೆ ಹೋಗತ್ತ. ಇಲ್ಲಿ ಬರ್ರಿ, ಕುರ್ಚಿ ಐತ್ ಬರ್ರಿ. ಬಾ, ಒಟ್ಟ ಸಮಾಧಾನ. ಹಲೋ, ಅಲ್ಲಿ ಬೇಡ, ಅದು ಚೇರ್ ಸರಿ ಇಲ್ಲ ಬರೋದು. ಇಲ್ಲಿ ಬರ್ರಿ, ಹಿಂಗ್ ಕುಂಡ್ರಿ, ಹಿಂಗ್ ಕುಂಡ್ರಿ. ಕಾಣ್ ನೋಡ್ರಿ, ಕುಂಡ್ರಿ. ಮಾರುತಿ, ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಈ ನನ್ನ ಮಗ ಏನು ಸಣ್ಣ ಮಗನಿಲ್ಲ, ಅಪ್ಪನ ಮುಂದೆ ಕುಡಿತೀನಿ ಅಂತ ಹೆಂಗಿರ್ಬೇಕು ಹಂಗ ಸಾಕು. ಹಾ, ಅಪ್ಪನ ಮುಂದೆ ಕುಡಿತಾನಂತಿ ಮಗ.
ಮಾದೇವ.
ಹಾ, ಹೇಳು.
ಅದ್ನ ಯಾಕೆ ನೀ ತಪ್ಪು ತಿಳ್ಕೊತಿ? ಬೀಜ ಹೆಂಗ್ ಇರ್ತೈತಿ ಹಂಗ ಬೆಳೆ ಬರುದನ. ಅದೇನ್ ನಮಗ್ ಹೊಸಾದೈತನ?
ನಮ್ಮಪ್ಪ ಕುಡಿತಿದ್ದಿಲ್ವ, ನಾ ತಪ್ಪು ಹುಟ್ಟಿನಿ ಅಂತೇನು ಮತ್ತೆ?
ನೀ ತಪ್ಪು ಹುಟ್ಟಿಲ್ಲ, ನಿನ್ನ ಮಗ ತಪ್ಪು ಹುಟ್ಟ್ಯಾನಲ್ಲ ಮತ್ತ.
ನನಗೂ ಅದ ಡೌಟ್ ಬರತ್ತೆ, ಯಾಕಂದ್ರ ನನ್ನ ತಲೆಯಾಗ ಕೂದ್ಲಿಲ್ಲ, ಆ ಮಗನ ತಲೆಯಾಗ ಗುಂಗುರು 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 ಕೂದಲು ಬಂದಾವಲ್ಲ. ನನಗೆ ಯಾಕ ಏನೋ ಡೌಟ ಬರಾಕತ್ತಪ್ಪ.
ಅದ್ ಬಿಡು ಮಾದೇವ.
ಹಾ.
ಬೆಳಿಗ್ಗೆ ಬೆಳಿಗ್ಗೆ ತರ್ಸಾಕೈತಿಲ್ಲ ಕುಡಿಯಾಕ, ಏನ್ ಟೆನ್ಷನ್ ಆಗೈತಿ ನಿನಗೆ?
ಏನ್ ಮಾಡ್ತೀವೋ, ಬೆಳಗ್ಗಿಂದ ಸಾಯಂಕಾಲ ತನಕ ದುಡಿದು ಬಿಟ್ಟಿರ್ತೀನಿ. ಸಾಯಂಕಾಲ ಚಂದ ನಿದ್ದೆ ಆಗ್ಬೇಕಲ್ಲ, ಅದಕ್ಕೆ ಅರ್ಧ ತೊಗೊಂಡ್ ಮಕ್ಕೊಂಡ್ಬಿಡ್ತೀನಿ.
ಮತ್ ಇನ್ನ ಅರ್ಧ ಏನ್ ಮಾಡ್ತಿ?
ಕಿವ್ಯಾಗ ಹಾಕೊಂತೀನಿ. ಚಲೋ ಕಂಡು ಬಿದ್ದಲ್ಲ ಮರೆ. ಮತ್ತೆ ಹಾ ಅಂತೀವೋ ಮರೆ, ಅದು ನಿಮ್ಗೆ ಗೊತ್ತಲ್ಲ ನನ್ನ ಹೆಂಡತಿ ಅಂತ ಸ್ಟ್ರಿಕ್ ಅಂತಂದು. ಅರ್ಧ ಕುಡ್ರೆ ಒಂದು ಕರೆಕ್ಟ್ ಇರ್ತೀನಿ ನಾನು, ಒಂದು ಕುಡಿದು ಬಿಟ್ಟು ನೀ ಆಕಿಕಿನ ವಾಂಡ ಆಗ್ಬಿಡ್ತೀನಿ ನಾನು. ನಿನಗೆ ಗೊತ್ತಲ್ಲ ಮೊದಲು ನಾನು ಹೆಂಡ್ತಿ ಎಂತಕ್ಕಿ ಅಂತಂದು.
ಮಾದೇವ, ನನಗೇನ್ ನಿನ್ನ ಹೆಂಡತಿದ್ ಗೊತ್ತಿಲ್ಲೇನೋ?
ನಾ?
ಒಂದ್ ಕ್ವಾರ್ಟರ್ ತಗೊಂಡ್ ಅಕ್ಕಿ ಜುಡಿ ಯಾಕೆ ನೀ ಜಗಳ ಆಡ್ತಿ?
ಹ್ಞೂ.
ಅರ್ಧ ಕ್ವಾರ್ಟರ್ ಅಟ್ಟ ಕುಡಿ, ಸಮಾಧಾನಲೇ ಇರು. ಆ ಉಳ್ದದ್ ಅರ್ಧ ಕ್ವಾರ್ಟರ್ ನನಗ್ ಕೊಡು.
ಶಬಾಷೋ ಗಂಡು ಮಗನ, ನಿನಗಂತೂ ಹೆಣ್ಣು ಸತ್ತಾಳ, ಪೂರ್ತಿ ಒಂದು ಹೊಡೆತ ಹೊಡೆದ ಮಕ್ಕೋಬೇಕಂತೀಯ ನನ್ಗೆ.
ಮತ್ತೇನು ಮಾದೇವ, ಮನ್ಯಾಗಿನ ಹೆಂಡತಿಗೆ ಅಂಜಿ ಅರ್ಧ ಅಟ್ಟ ಕುಡಿತಾನ ಅಂತಿಲ್ಲ, ನಾಚಿಕೆರೆ ಬರುದಿಲ್ಲ ನಿನಗೆ?
ನಾಚಿಕೆ ಯಾಕೆ ಬರ್ಬೇಕು? ಅಲ್ಲೋ, ಮೊದಲ ಅಕ್ಕಿ ನೋಡ್ರಿ ಸಾಕು, 90 ಹೊಡೆದಂಗೆ ಆಗಿರ್ತೈತಿ. ಅದು 90 ಅದು 90 ಹೊಡೆದು ಬಿಟ್ಟೆ ಅಂದ್ರೆ ಒಂದು ಕ್ವಾರ್ಟರ್ ಫುಲ್ ಆಕೈತಿ. ಎಲ್ಲೆಲ್ಲಿಗೆ ಅಡ್ಲ ಅದೊಂದು ಕ್ವಾರ್ಟ್ರು ಇದೊಂದು 90 ಉಳಿತು, ಅದನ್ನ ಹಾಕೊಂಡ್ಬಿಟ್ಟೆ ಅಂದ್ರೆ ನಾನು ಹೆಂಡ್ತಿ ಕಾಲು ಕಾಲು ಮರಲಿ ಹೊಡಿತಾಳೆ. ಅದ್ರಾಗ ನಿಮಗಂತೂ ಹೆಂಡ್ರಿಲ್ಲ ಹೆಂಡ್ರಿಲ್ಲ, ನೀವು ಏನ ಕುಡಿದು ಹೆಂಗೆ ಮಕ್ಕೊಂಡ್ರು ನಡೀತೈತಪ್ಪ. ನಮ್ಮ ಪರಿಸ್ಥಿತಿ ನಾವೇ ಯಾರು ಹೇಳೋದು? ಅದ್ರಾಗ ಮಗ ವಯಸ್ಸಿಗೆ ಬಂದ್ರೆ ಅವನ ಮುಂದೆ ಒಂದು ಸ್ವಲ್ಪ ವಜನ್ ಅಡ್ಡಾಡ್ಬೇಕು ನಾನು.
ಅಂದ್ರ ನಿನ್ನ ಲೆಕ್ಕದಾಗ ಹೆಂಡತಿ 90 ಇದ್ದಂಗನ ಬಿಡ. ಅಂದ್ರೆ ಏನ್ ನಿನ್ ಲೆಕ್ಕ? ನನ್ ಹೆಂಡ್ತಿ ಸತ್ತ ಅಂತ ಹಿಂಗ್ ಮಾತಾಡ್ತೀಯ ನನಗ?
ಏ ಹುಚ್ಚ, ಏನು ಮಾತಾಡ್ತೀವ ಮಾರುತಿ ನೀನು? ಹಂಗೆ ಅಂದಿಲ್ಲಪ್ಪ ನಾನು. ನಿಂದಂತರೂ ಮದುವೆಯಾಗಿ ಭಾಳ ವರ್ಷ ಆತ, ಅದ್ರಾಗ ಸಣ್ಣ ವಯಸ್ಸಿನಾಗ ಹೆಂಡ್ತಿ ಕಳ್ಕೊಂಡ್ಬಿಟ್ಟು ಪಾಪ ಮಗಳು ಒಬ್ಬಾಕೈತಿ, ಮುಂದೆ ನಿನ್ನ ಜೀವನ. ಮತ್ತು ನೀನು ಕುಡಿಯಾವಲ್ಲ, ಹಾಂ ಕುಡಿ ಬೇಡ ಅಂತ.
ಅದ್ ಬಿಡಪ್ಪ ಮಾದೇವ, ಇರ್ಲಿ. ಈಗ ಸಂಜಿಕ್ ನಿನ್ ಮಗ ತಗೊಂಡ್ ಬರ್ತಾನಲ್ಲ, ಅದ್ರೊಳಗಿನ 90 ಕಡ್ನ ಕೊಡಪ್ಪ ನನಗ.
ಈಗ ನಾಚಿಕೆರೆ ಬರುತ್ತೆ ಇಲ್ಲೋ? ಬರೀ ಕಡ್ನ ಕೊಡು ಕಡ್ನ ಕೊಡು, ಎಷ್ಟು ಕೊಡ್ಬೇಕು? ಈಗ ನೀ ಕಡ್ನ ಇಸ್ಕೊಂಡಿದ್ದ ಎರಡು ನನಗೆ ಅನ್ಸೋಬಿಟ್ಟು ಎರಡು ಕೊಡ ಆಗ್ಯಾವಪ್ಪ ಮಾರೆ. ಅವ್ನು ತುಂಬಿ ಯಾವಾಗ ಕೊಡ್ತೀನಿ ನಮ್ಮ ಮನೆಗೆ? ನಂಗೆ ಅನ್ಸೋಬಿಟ್ಟು ಒಂದು ವರ್ಷ ತನ ಆರಾಮ್ ಸರಿ ಕುಂತು ಕುಡಿಬೋದು ನೋಡಿ ನೀನು ಕಡ್ನದಾಗ.
ಏ ಏ ಗಂಡ್ಸ, ಜೀವನ ಪರ್ಯಂತರ ಬರ ಕಡ್ನ ಕೊಡೋದ್ರಾಗ ಆಯ್ತಿನ ಹಣೆ ಬರ. ಕೆಲಸ ಇಲ್ಲ ಬಗಸಿಲ್ಲ, ಮುಂಜಾನೆ ಅದ್ಗಳು ಗುಟ ಪಡ್ಕೊಂಡ್ ಕುಂತ್ ಬಿಡ್ತೇನೆ ಹಿಂಗ. ಏನ್ ಸಾಕ್ ಮಾಡಿ ಅಯ್ಯಪ್ಪ ನನಗರ ನೀನ್.
ಓ, ನಿನಗೆ ಸಿಟ್ಟಿದ್ರ ಇಲ್ಲರಿ ಕಾಲ ಅಂತ ಹೊಡೆದ್ ಬಿಡಿ, ಇಲ್ಲಿ ನಂಬರ್ ಬಿಡ್ಬೇಕು ಹೊಡೆತಕ್ಕ. ಆದ್ರೆ ಅಲ್ಲಿ ನಿಂತು ಮಾತಾಡಬೇಡ, ಬಾಯ್ ಕಡೆ ಈ ಕಡೆ ದಾಟಿ ಬಾ, ಬಾಯ್ ಕಡೆ. ಅಲ್ಲಿ ಮ್ಯಾಗ್ನೆಟ್ ಐತನ ಅಲ್ಲಿ, ಅದ್ರಲ್ಲಿ ಈ ಕಡೆ ಬಂದು ನಿಂತು ಮಾತಾಡ ನೋಡು, ಅಲ್ಲಿ ಹೆಂಗೆ ಪಟಕಡೆ ಬಂದು ನಿಂದಿರ್ತಿ.
ಈಗ ಬಂದಿನಲ್ಲ ಈಗ.
ಇವಕ್ಕೇನು ಕಡಿಮೆ ಇಲ್ಲ ನಿಮಗ, ಹಿಂಗೆ ಹಿಂಗೆ ಮಾಡ್ಕೊತ. ನೀ ಯಾಕಪ್ಪ ನಾನು ನೋಡೋದು ಬಿಟ್ಟು ಅಗಲ್ ನೋಡಕತ್ತಿದೆ?
ಸುಮ್ಮ ಅಲ್ಲ, ನಿಮಗೇನ್ರಿ ಚಾದ್ ಬೇಕೇನ್ರಿ?
ಏನ್ ಬ್ಯಾಡ ಬಿಡ್ರಿ.
ಚಾ ಯಾಕೆ, ಬಿಸಿಲೈತೆ, ಪಾನಕನ ಮಾಡ್ಕೊಂಡ್ ಬಂದ್ಬಿಡು. ಲಿಂಬೆಹಣ್ಣು ಹಿಂಡ್ರಿ, ಎಷ್ಟು ಹಿಂಡ್ತ್ರಿ ಹಿಂಡ್ರಿ ಲಿಂಬೆಹಣ್ಣು.
ಹಿಂಡ್ಕೊಂಡ ಬರ್ತೀನಿ ತಡ್ರಿ.
ಇವಕ್ಕೇನು ಕೊರತಿಲ್ಲ. ನೀನು ಏನು ಸಹ ಚಲೋ ಮಾಡಿ ನೋಡು, ಹಿಂಗಿದ್ರೆ ಒದ್ದಾಡ್ಬೇಕಾಗಿದ್ದು ಡೈಲಿ. ಹೋ, ನನಗಾಗಿ ಬರುವಂತ ಕೊಟ್ಟವು ಮಾರುತಿ. ನನ್ನ ತಲೆಯಾಗ ಒಂದು ಐಡಿಯಾ ಬಂದು, ಅಲ್ಪ ಎಷ್ಟು ದಿವಸ ನೀ ಮದುವೆ ಹಿಂಗೆ ಒಂಟಿ ಹೋಗಿರ್ತೇನೆ, ಇನ್ನೂ ವಯಸ್ಸೈತಿ, ಇನ್ನೊಂದು ಯಾವ್ದಾರ ಚಲೋ ಹುಡುಗಿನ ಹುಡುಕಿ ಮದುವೆ ಮಾಡ್ಕೋಬೇಕು. ಬೇಕಾದ್ರೆ ಹುಡುಕ ನಾ ಹುಡುಕ್ತೀನಿ, ಚಲೋ ಹುಡುಕ್ತೀನಿ. ಏನಂತ? ಹ್ಞೂ ಅನ್ನ, ಹ್ಞೂ ಅನ್ನ, ಕಳ್ಳ ಹ್ಞೂ ಅನ್ನ.
ಮಾದೇವ, ನನಗೆ ಎದಕ್ ಬೇಕೋ ಮದ್ವಿ? ವಯಸ್ಕ್ ಬಂದ ಮಗದ ಅದಾವ ಮನ್ಯಾಗ.
ಇಲ್ಲ.
ಏನ್ ಮದ್ವಿ ಮಾಡಿ ಕೊಡುದು? ಆರಾಮ ಜೀವನ ಹೆಂಗಾರ ಒಂದ್ 90 ಕುಡ್ಕೋತ ತಕ್ಕೋತ ಹೋಗಿ ಬಿಡೋದು ಮಾರಾಯ, ಎದಕ್ ಬೇಕು ಮದ್ವಿ?
ಅಂದ್ರೆ ಏನು ಸಾಯ್ತ ನನ್ನ ಕಡೆ 90 ಕಡ ಎಸ್ಕೊಂತ ಹೋಗವ ಏನ? ನೀ ಏನು ಹೋಮರ ಮೊದಲಿನ ಕೂಡ ನಾ ಅಂತೀನಿ, ಮತ್ತೆ 90ಗೆ ಬರ್ತಿಲ್ಲ ನೀನು. ಇವತ್ತಿನ ಲಾಸ್ಟ್ ನಂದು ನಿಂದು.
ಅದಿದ್ರನ ಜೀವನ ನೋ ಮಾದೇವ, ಬಡವ್ರು ನಾವ.
ಎಷ್ಟು ಮಂದಿ ಬಡ್ಕೊಂತಿದ್ದೀವಿ ನೀ? ನಾ ಒಂದು ಮಾತು ಹೇಳ್ತೀನಿ ಕೇಳು, ಇನ್ನು ಮ್ಯಾಲಿನ 90 ದಿನ ನನಗೆ ಕೊಡಿಸು. ನೀವು ಒಟ್ಟ ಮದುವೆ ಆಗ್ಬೇಡ, ನಾ ಇರ್ತೇನೆ. ಮಾದೇ, ಏ ಮಾದೇ.
ಹಾ.
ಲಘು ಬಾ, ಒಂದು ರೊಟ್ಟಿ ತೊಂಬ ಇಲ್ಲ.
ಅಯ್ಯಯ್ಯಯ್ಯಯ್ಯ, ರೊಟ್ಟಿ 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 ಮುಂಜಾನೆ ಸಂಜೆ ತನ ತಿನ್ನೋದ ತಿನ್ನೋದ, ತಿಂದು ಏನ್ ಮಾಡ್ತಿರ್ಬೇಕು?
ಇದ ಮಾತು ರಾತ್ರಿ ಅನ್ಬೇಕಾಗಿತ್ತು, ಅವಾಗ ಹೇಳ್ತಿದ್ದೆ.
ಹಾ. ಅದ ಡಬಲ್ ಆಗಿರ್ತಾರ ರಾತ್ರಿ. ಹೆಂಗಾಯ್ತು ಪಲ್ಯ?
ಅಟ್ಟೆ ತ್ರಾಸು ಅಂತಿ ತಗೋ ಕುಂಡ್ರು, ಏನ್ ಬೇಕಾದ್ರೆ ನಾನು ಹೇಳ್ತೀನಿ ಬಾ.
ಗಂಡಂದು ಕಸ್ಕೋಬಾರ್ದಂತ, ಪಾಪ ಬರ್ತೈತಿ, ತಿನ್ರಿ.
ಇಟ್ಟಕ್ಕ ಪಾಪ ಬರುತ್ತ.
ಏ ಯಾವ, ಅಟ್ಟೆಲ್ಲ ತಿಂದು ಹೋಗಿ ಹೊಲ್ದಾಗ ಇದನ್ನ ಮಾಡಿ ಬರ್ತಾನವ.
ಹಾ.
ಇವತ್ತ ಹಿಟ್ಟರಕ್ ಹೋದಾಗ ಗಿರ್ನಿ ಶಾಂತವ ಅಪ್ಪನ ಕೇಳತ್ತಿಳು.
ಹಾ, ಇವೆಲ್ಲ ನಡ್ಸಿರ ಹೊರಗೋಗಿ ಯಾಕೆ ಕೇಳಿದ್ರ ನಿಮ್ಮನ್ನ?
ತೆಲ್ಯಾಗ ಕೂದಲು ಡಿನೇಟ್ ಮಾಡ್ತಿದ್ದೆ ಅಂಬಲ.
ಕೂದದ್ದು ಮದುವೆ ಹಾಕಿನ ಮುಂಚೆ ಹಂಗ ಉದ್ದುದ್ದು ಕೂದದ್ದು. ನೀಕಿನೇನು ಮದುವೆ ಆದ್ನಿ, ನೀ ಏನು ಹಡದ್ನಿ, ಅಪ್ಪು ನಿಮ್ಮ ಹೆಸರೆಲ್ಲ ಹೊಯ್ಕೋತ ಹೋದ್ ನೋಡಿ.
ನಮ್ಮ ಹೆಸ್ರು ಯಾಕೆ ಹೋಗಿ ಕೊಟ್ಟವ? ಕುಡ್ದು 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 ಹೋಗಿ ಯಾವ ರಾತ್ರಿ.
ರಾತ್ರಿ ಮಕ್ಕೊಳಗೇನು ಜಕ್ಕೋತ ನನ್ನ ಹೆಂಗ?
ಮತ್ತೊಬ್ರು ಯಾಕೆ ಜಗದ್, ನೀವ ಜಕ್ಕೋದ್ ಕುಂದಿರ್ತೀರಲ್ಲ.
ಅಂದ್ರೆ ಹುಚ್ಚಾಗಿರ್ತನ.
ಇವ್ರದೇನ ಹಚ್ಚಿ ತಮ್ಮ ಬಾನಿ.
ಏನ ಯವ್ವ?
ಹೆಸರು ಕಾಳು ಪಲ್ಯ ಮಾಡೀನಿ, ಮರತ್ತೇವ್ರು ಅವ್ರಿಗೆ ಕೊಟ್ಟು ಬರಕು.
ಯಾವ ಪಾಕಿಸ್ತಾನಕ್ಕೆ ಹೋಗಿ ಬಾಂಬ್ ಹಾಕಿ ಬಾ ಅಂತೇಳ, ಹಾಕಿ ಬರ್ತೇನೆ ಕರೆ, ಇವ್ರ ಮನೆಗೆ ಹೋಗಂಗಿಲ್ಲ ನಾನು.
ಹಾ ನೀ ಯಾವಾಗ ಹಾಕ್ತಿ ಬಾಂಬ್ ಅಲ್ಲಿ ಬ್ಯಾರದಾರ ಅದ ಹಾಕಾಕ.
ಹಾ, ಆ ಪಲ್ಯ ಅಷ್ಟ ಕಳಿಸ್ಬೇಡ, ಅದ್ರ ಕುಡಿ ಮೊಸರು ಕಳಿಸು, ತಂಪಾಗಲಿ ತಿಂದು.
ಅಲ್ಲ
ನಮ್ಮ ಮನ್ಯಾಗೇನು ತಿಂದು ನಮ್ಮ ಮನ್ಯಾಗಿಂದ ಅವ್ರು ಕೊಟ್ಟು ಕಳ್ಸುದ.
ಯಾವಾಗ ನಾ ಹೋಗಂಗಿಲ್ಲ.
ಹಾ, ನನ್ನ ಮಗ ಅವ, ನನ್ನ ಮಗ ಹಂಗಿರ್ಬೇಕು.
ಇರ್ಲಿ.
ಹೆಣ್ಮಕ್ಳ ಕಣ್ಣು 3 ಕಿಲೋಮೀಟರ್ ದೂರ ಇರ್ತಾನ.
ನೀವ ಒಯ್ದು ಕೊಟ್ಟು ಬರ್ತೀರಾ, ನಾನ ಒಯ್ದು ಕೊಡ್ಲಿ ಅವ್ರ ಮನೆಗೆ?
ಇನ್ನೂ ಬೇಕಾದ್ರೆ ಪಾಕಿಸ್ತಾನದ ಬಾಂಬ್ ಹಾಕಿದ್ ವಾಪಸ್ ತಗೊಂಬ ಅಂತ ಹೇಳಿ ತಗೊಂಬರ್ತೀನಿ ನಾನು. ಆದ್ರ ಆ ಮನೆಗೆ ನಾನು ಇವನು ಕೊಡಾಕ ಹೋಗುದಿಲ್ಲ.
ನೀವ್ ಯಾಕೆ ಇಡ್ಬೇಕು ತಂದಿ ಮಕ್ಕಳ, ನಾನ ಹೋಗ್ತೀನಿ ತಗೋರಿ.
ತಡಿ ಬಾ ಇಲ್ಲಿ. ಸುಮ್ಮನೆ ನಗಚಡಿಗೆ ಅದ್ರ ಕರ್ನ ತಿಳ್ಕೋದನ್ನ ದೇವ್ರನ್ನ ಮಾಡ್ತೀನಿ, ನೀವು ಒಟ್ಟ ಹೋಗ್ಬೇಡ, ನಾನು ಹೋಗಿ ಬರ್ತೀನಿ.
ಕೊಟ್ಟು ಬರ್ರಿ.
ಆಯ್ತು, ನಾನು ಹೋಗಿ ಕೊಟ್ಟು ಬರ್ತೀನಿ. ಅವ ಹೊಟ್ಟೆ ಕಡಿತಾವ.
ಕೊಟ್ಟು ತಿನ್ಬೇಕು ಯಾವಾಗೂ.
ಯಾಕೆ?
ಎಂತ ಮಂತಾನ ಅಯ್ಯಪ್ಪ ನಿಮ್ದು, ನಮ್ಮಂತ ನೋಡ್ರಿ ಕೊಟ್ಟಿದ್ದ ಎಲ್ಲರಿಗೆ.
ಹಿಂಗ್ ಕೊಟ್ಟು ಕೊಟ್ಟು ಯಾರ ದುಡಿತಾರ ಹೋಗಿ ಕೊಡ್ತೀರಿ.
ಹೋಗ್ರಿ ಹೋಗ್ರಿ, ಕೊಡೋಗ್ ಹೋಗ್ರಿ, ಬರೇ ಮಾತಾಡು ನೀವು.
ಅಯ್ಯೋ ಮತ್ತ ನಗ್ತಾನ ಊರ್ ಬಾವ ಮಾಡೋದು ಮಾಡಿ.
ಏ ಯಾರಿಗೇನಾತೀನಿ?
ಮತ್ ಯಾರಿಗೆ ಅನ್ನತ್ತಾರ? ನಿನಗ ಅನ್ನತೇನ.
ಅಲ್ಲ, ನಾ ಏನ್ ಮಾಡಿ ಅದನ್ನ ಹೇಳ.
ಯಾಕ ಏನ್ ಮಾಡಿದಿ ಗೊತ್ತಿಲ್ಲ?
ಏ ಕಿಮ್ಮತ್ ಕೊಟ್ಟು ಮಾತಾಡ ಹೇಳ್ತೇನೆ.
ನಿನಗೆಂತ ಕಿಮ್ಮತ್ತೋ ಯಪ್ಪ? ಹಾ, ನಿನಗೆಂತ ಕಿಮ್ಮತ್ತ? ಹಾ, ಮಾಡೋದೆಲ್ಲ ಹಲ್ಕಟ್ಗಿರಿ ಕೆಲಸ.
ಮತ್ತೇನಾತ ಯವ್ವ?
ಯಪ್ಪ, ಅವ್ ಮಾಡೋದ ಹಲ್ಕಟ್ಗಿರಿ ಕೆಲಸ ನಿಮಗ್ ಕಾಣೋಂಗಿಲ್ಲ. ನಾನ ಒದ್ರಾಡೋದಟ್ಟ ಕಾಣಿಸ್ತೈತಿ. ಬಾಳೆಹಣ್ಣು ಶೆಪ್ಪಿ ತಿಂದ ಇಲ್ಲಿಂದ ಅಲ್ಲಿ ಮಠ ಹೋಗದ್ದಾನು ಜಾರಿ ಬಿದ್ನ್ಯಪ್ಪ. ಯಪ್ಪ, ನನ್ ನಡ ಹೋಗೈತಿ. ಇವ್ ಮಾಡೋದ್ ಇಂಥ ಕೆಲ್ಸನ ಮಾಡ್ತಾನೆ ಯಾವಾಗನು. ನನಗ
ಕೇಳವ್ವ, ಕೇಳ ಸ್ವಲ್ಪ. ಏನ್ ಮಾಡಿದವ?
ಶಪ್ಪಿ ತಿಂದ ಹೋಗದ್ದಾನೆಪ್ಪ, ಜಾರಿ ಬಿದ್ನಿ ನಡ.
ಬಾದಿಕಾಯಿ ಯಾರು ತಿಂದಾರ ನೋಡಿದಿ? ನೋಡು ಸ್ವಲ್ಪ ಅಲ್ಲಿ. ನಡೀಲಿ ಶಾಣೆ ಅದಿ. ಏ ಚೋದಿ ಮಗನೇ, ಅರಿವತ್ತೆದ್ದು ಕುಣ ಪಾಪಡೆ ತಿನ್ನೆ, ಸಂಜೆ ಆದ ಕುಣ ಬಾದಿಕಾಯಿ ತಿನ್ನೆ, ಅವನ್ನೆಲ್ಲ ಮಡಿಚಿ ಇಟ್ಕೊಂಡರೆ ಇಟ್ಕೋ ಸ್ವಲ್ಪ. ನಾವು ಸಾಕಾಗೈತಿ ನಿಮ್ಮ ಹೆಬ್ಬೂರು ತೆಳಗ ನನಗ.